ಇನ್ನು Rameshwaram cafe bomb blast case ತನಿಖೆ ಮತ್ತಷ್ಟು ಚುರುಕನ್ನ ಕಂಡಿದೆ. ಬೆಂಗಳೂರು, ಶಿವಮೊಗ್ಗ, ಹುಬ್ಬಳ್ಳಿ ಸೇರಿದಂತೆ ಐದು ಕಡೆ ಎನ್ಐಎ ದಾಳಿಯನ್ನ ನಡೆಸಿದೆ. Rameshwaram cafe bomb blast case ಏನಿದೆ ಅದು ತನಿಖೆ ಚುರುಕಾಗ್ತಾ ಇದೆ. ಬೆಂಗಳೂರು, ಶಿವಮೊಗ್ಗ, ಹುಬ್ಬಳ್ಳಿ ಸೇರಿದಂತೆ ಐದು ಕಡೆ ಎನ್ಐಎ ದಾಳಿಯನ್ನ ನಡೆಸಿದೆ. ತಮಿಳುನಾಡಿನ ಚೆನ್ನೈ ಲಾಡ್ಜ್ನಲ್ಲಿ ವಾಸವಾಗಿದ್ದ ಶಂಕಿತ ಬಾಂಬರ್ ಈ ಹಿನ್ನೆಲೆ ಚೆನ್ನೈನಲ್ಲಿ ಮೂರು ಕಡೆ ಎನ್ಐಎ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಶಿವಮೊಗ್ಗ ಸೊಪ್ಪುಗುಡ್ಡೆ, ತೀರ್ಥಹಳ್ಳಿಯಲ್ಲಿ ತೀವ್ರವಾಗಿ ಶೋಧವನ್ನ ನಡೆಸಿದ್ದಾರೆ. ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ತೆರಳಿರುವ ಎನ್ಐಎ ಅಧಿಕಾರಿಗಳು ಅಲ್ಲೂ ಕೂಡ ಒಂದಷ್ಟು ಪರಿಶೀಲನೆ ಮಾಡಿದ್ದಾರೆ. ಶಂಕಿತರ ಮನೆಗಳಲ್ಲಿ ಬೆಳ್ಳಂ ಬೆಳಗ್ಗೆ ಎನ್ಐಎ ಅಧಿಕಾರಿಗಳು ಶೋಧ ನಡೆಸಿದ್ದಾರೆ. ಅಬ್ದುಲ್ ಮತೀನ್ ತಾಹಾ, ಮುಸಾವಿಹಿರ್ ಹುಸೇನ್ ಸೇರಿದಂತೆ ಮೂರು ಜನ ಶಂಕಿತ ಉಗ್ರರನ್ನ ಉಗ್ರರ ಮನೆಗಳಲ್ಲಿ ಒಂದಷ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಹುಸೇನ್ ಶಾಹಿಜ್ ಇವರ ಮನೆಯಲ್ಲೂ ಕೂಡ ಪರಿಶೀಲನೆ ಮಾಡಿದ್ದಾರೆ. ಶಂಕಿತ ಉಗ್ರರ ಜಾಡನ್ನ ಹಿಡಿದು ಎನ್ಐಎ ಅಧಿಕಾರಿಗಳು ಹೋಗಿದ್ದಾರೆ. ಶಿವಮೊಗ್ಗದವರೆಗೂ ಕೂಡ ಎನ್ಐಎ ಅಧಿಕಾರಿಗಳ ತಂಡ ತೆರಳಿತ್ತು. ಅಬ್ದುಲ್ ಮತೀನ್ ತಾಹಾ ಇರ್ಬೋದು, ಮುಸಾವಿರ್ ಹುಸೇನ್ ಶಾಹಿಜ್ ಇವರ ಮನೆಗಳಲ್ಲಿ ಒಂದಷ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಶಂಕಿತ ಉಗ್ರರು ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲ, ತಮಿಳುನಾಡಿನ ಚೆನ್ನೈನಲ್ಲೂ ಕೂಡ ಹೋಗಿ ಅಧಿಕಾರಿಗಳು ಜಾಡನ್ನ ಹಿಡಿದು ಪತ್ತೆ ಮಾಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಮತ್ತಷ್ಟು ಚುರುಕನ್ನ ಪಡ್ಕೊಳ್ತಾ ಇದೆ. ಬಾಂಬ್ ಬ್ಲಾಸ್ಟ್ ಮಾಡಿದಂತ ಶಂಕಿತ ಉಗ್ರ ಏನಿದ್ದಾನೆ, ಮುಖದ ಚಹರೆ ಗೊತ್ತಾಗಬಾರ್ದು ಅಂತ ಮಾಸ್ಕ್ ಹಾಕೊಂಡು, ಕ್ಯಾಪ್ ಹಾಕೊಂಡು, ಅದೇ ರೀತಿಯಾಗಿ ಕೈಗೆ ಗ್ಲೌಸ್ ಎಲ್ಲ ಹಾಕೊಂಡು ಬಂದಿದ್ರಿಂದ ಯಾವುದೇ ಸಾಕ್ಷಿಗಳು ಸಿಗ್ತಾ ಇರಲಿಲ್ಲ. ಆದ್ರೆ ಕೆಲವೊಂದು ಕಡೆ ಸಿ ಸಿ ಟಿವಿಗಳಲ್ಲಿ ಆತನ ದೃಶ್ಯಗಳು ಕೂಡ ಸೆರೆ ಆಗಿತ್ತು. ಅಂದ್ರೆ ಈ ಬಿ ಎಂ ಟಿ ಸಿ ಬಸ್ನಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಅಥವಾ ಹೋಟೆಲಿಂದ ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ಮುಖ ಮುಚ್ಕೊಂಡು ಹೋಗ್ತಾ ಇದ್ದಂಥದ್ದು, ಮತ್ತೆ ಒಂದಷ್ಟು ಸ್ಕೆಚ್ಗಳನ್ನ ಬಳಸಿ ಕೂಡ ಆತನನ್ನ ಹಿಡಿಬೇಕು ಅನ್ನುವಂಥ ಕೆಲಸವನ್ನ ಎನ್ I A ಅಧಿಕಾರಿಗಳು ಕೂಡ ಮಾಡ್ತಾ ಇದ್ರು. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಆತ ಚೆನ್ನೈನ ಲಾಡ್ಜ್ನಲ್ಲಿ ವಾಸವಾಗಿದ್ದ ಅನ್ನುವಂಥ ಮಾಹಿತಿಯನ್ನ ಹಿಡ್ಕೊಂಡು ಆ ಮಾಹಿತಿಯ ಆಧಾರದ ಮೇಲೆ ಚೆನ್ನೈ ಮತ್ತೆ ಶಿವಮೊಗ್ಗ, ತೀರ್ಥಹಳ್ಳಿ ಸೇರಿದಂತೆ ಒಟ್ಟು ಐದು ಕಡೆ, ಬೆಂಗಳೂರು, ಹುಬ್ಬಳ್ಳಿ ಒಟ್ಟು ಐದು ಕಡೆ ದಾಳಿಯನ್ನ ಮಾಡಿದ್ದಾರೆ. ಒಂದಷ್ಟು ದಾಖಲೆಗಳನ್ನ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಆತ ಎಲ್ಲಿಯವನು, ಯಾಕೆ ಇಲ್ಲಿಗೆ ಬಂದು ಬಾಂಬ್ ಇಟ್ಟ, ಇದಕ್ಕೂ ಮುಂಚೆ ಎಲ್ಲಿ ವಾಸವಾಗಿದ್ದ, ಈಗ ಎಲ್ಲಿದ್ದಾನೆ, ಆತ ಒಬ್ನೇನಾ, ಆತನ ಗುಂಪು ಯಾವುದು, ಇದೆಲ್ಲದ್ರ ಬಗ್ಗೆ ಕೂಡ ತನಿಖೆಯನ್ನ ಕೈಗೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಿಂದಲೂ ಕೂಡ ನಾಪತ್ತೆಯಾದಂಥ ಇಬ್ಬರು ಶಂಕಿತ ಉಗ್ರರನ್ನ ಕೂಡ ಪತ್ತೆ ಹಚ್ತಾ ಇದ್ದಾರೆ. ಹಾಗಾಗಿ ಈಗ ಶಿವಮೊಗ್ಗ, ತೀರ್ಥಹಳ್ಳಿ, ಹುಬ್ಬಳ್ಳಿ ಮತ್ತೆ ಬೆಂಗಳೂರು, ಚೆನ್ನೈ ಇಲ್ಲೆಲ್ಲ ಕಡೆನೂ ಕೂಡ ಎನ್ I A ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿ ಎಲ್ಲ ಕಡೆನೂ ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಆತನ ಬಗ್ಗೆ, ಆತನ ಮೂಲದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಒಟ್ಟಿನಲ್ಲಿ ಗೊತ್ತಾಗಬೇಕಿದೆ, ಬೆಂಗಳೂರಿಗೆ ಬೆಂಗಳೂರಿಗೆ ಬಂದು ಈತ ಬಾಂಬ್ ಇಟ್ಟಿದ್ನಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸಂತೋಷ್, ಈಗ ಎನ್ ಐ ಎ ಅಧಿಕಾರಿಗಳು ಐದು ಕಡೆ ಈ ಒಂದು ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಳಿಯನ್ನ ನಡೆಸಿದ್ದಾರೆ. ಏನೆಲ್ಲ ಮಾಹಿತಿ ಲಭ್ಯವಾಗಿದೆ ಅಂತ?
ಬೆಂಗಳೂರು ಸೇರಿದಂತೆ ದಾಳಿಯನ್ನು ರಾಮೇಶ್ವರ ಬಾಂಬ್ ಬ್ಲಾಸ್ಟ್ ಪ್ರಕರಣ ಇತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ರು. ಮಾಹಿತಿ ಸಂಬಂಧ ಈ ದಾಳಿಯನ್ನು ನಡೆಸಿರುವಂತದ್ದು. ತಮಿಳುನಾಡಿನಲ್ಲಿ ಕೂಡ ಈ ದಾಳಿ ಆಗಿದೆ. ಏನು ಬಾಂಬರ್ ಏನಿತ್ತೆ ಈ ಹಿಂದೆ ಚೆನ್ನೈನ ಲಾಡ್ಜ್ ಒಂದರಲ್ಲಿ ವಾಸವಾಗಿದ್ದ ಅನ್ನೋ ಮಾಹಿತಿ ಲಭ್ಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ಚೆನ್ನೈಲೂ ಕೂಡ ಮೂರು ಕಡೆ ದಾಳಿ ನಡೆಸಿದ್ದಾರೆ. ಶಿವಮೊಗ್ಗದ ಏನು ಸೊಪ್ಪುಗುಡ್ಡೆ ತೀರ್ಥಹಳ್ಳಿ ಬಳಿ ಏನ್ ಬರುತ್ತೆ ಅಲ್ಲೂ ಕೂಡ ದಾಳಿ ನಡೆಸಿರುವಂತದ್ದು. ಅಂದ್ರೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೇಕಾಗಿದ್ದಂತ ಇಬ್ಬರು ಪ್ರಮುಖ ಆರೋಪಿಗಳು ಏನಿದ್ರು, ಅಬ್ದುಲ್ ಮದ್ದೀನ್ ತಾಹಾ ಮತ್ತು ಮುಸಾವಿರ್ ಹುಸೇನ್ ಅಂತ ಹೇಳಿ. ಸೊ ಇವರಿಬ್ರು ಕೂಡ ಅವತ್ತಿಂದನೂ ನಾಪತ್ತೆಯಲ್ಲೇ ಇದ್ರು. ಈ ಹಿಂದೆ ಗುರಪ್ಪನಪಾಳ್ಯದಲ್ಲಿ ಇಬ್ಬರು ಭಯೋತ್ಪಾದಕ ಕೃತ್ಯ ನಡೆಸಲು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಾಕಷ್ಟು ಸಭೆಯನ್ನ ನಡೆಸಿದ್ರು. ಸೊ ಈ ಪ್ರಕರಣ ಬೆಳಕಿಗೆ ಬಂದಿತ್ತು. ಸಿಸಿಬಿ ಅಧಿಕಾರಿಗಳು ದಾಳಿಯನ್ನು ನಡೆಸಿ ಅವ್ರನ್ನ ಬಂಧನ ಮಾಡ್ಲಿಕ್ಕೆ ಮುಂದಾಗಿ ಈ ಸಂದರ್ಭದಲ್ಲಿ ಅವರು ತಲೆ ಮರೆಸ್ಕೊಂಡಿದ್ರು. ಅವತ್ತಿಂದ ಇವತ್ತು ಸುಮಾರು ನಾಲ್ಕು ವರ್ಷಗಳ ಕಾಲ ಕೂಡ ಅವರು ತಲೆ ಮರೆಸ್ಕೊಂಡಿರುವಂತದ್ದು. ಸೊ ಅವರ ಬಗ್ಗೆ ಮಾಹಿತಿ ಅಂದ್ರೆ ಸಿಸಿಬಿ ಅಧಿಕಾರಿಗಳ ಕಾರ್ಯಾಚರಣೆ ಬಳಿಕ ಪ್ರಕರಣ ಎನ್ಐಎಗೆ ಹಸ್ತಾಂತರ ಆಗಿರುತ್ತೆ. ಹಸ್ತಾಂತರ ಆದ ಬಳಿಕ ಎನ್ಐಎ ಅಧಿಕಾರಿಗಳು ಕೂಡ ಇವ್ರನ್ನ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು. ಅವತ್ತಿಂದಲೂ ಕೂಡ ಇವರು ನಾಪತ್ತೆಯಲ್ಲಿದ್ದಾರೆ, ಅಬ್ಸ್ಕ್ಯಾಂಡಿಂಗ್ ಅಲ್ಲಿ ಇರುವಂತದ್ದು. ಸೊ ಇದೀಗ ಅವರ ಮನೆಗಳ ಮೇಲೆ ದಾಳಿಯನ್ನು ನಡೆಸಿರುವಂತದ್ದು, ದಾಳಿಯನ್ನು ನಡೆಸಿ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಏನ್ ಬಾಂಬರ್ ಇದ್ದ ಆತನ ಜೊತೆಗೆ ಇವರು ಸಂಪರ್ಕದಲ್ಲಿ ಇದ್ರು ಅನ್ನೋ ಮಾಹಿತಿ ಲಭ್ಯವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ದಾಳಿ ಆಗಿದೆ. ಆ ದಾಳಿಯಲ್ಲಿ ಏನಾರ ಮಹತ್ವದ ಅಂಶಗಳು ಸಿಗ್ತವ, ಸಾಕ್ಷ್ಯಾಧಾರಗಳೇನಾದ್ರು ಪತ್ತೆ ಆಗುತ್ತೆ ಅನ್ನೋದು ಕಾಯ್ದು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಇವರು ಕಳೆದ ಫೋರ್ ಇಯರ್ಸ್ ಇಂದ ಕೂಡ ಇವರು ಮನೆಯಲ್ಲಿ ಇಲ್ಲ. ಹೀಗಾಗಿ ಎನ್ ಐ ಅಧಿಕಾರಿಗಳು ತಮ್ಮ ತನಿಖೆಯನ್ನು ಮುಂದುವರಿಸಿದ್ದಾರೆ, ದಾಳಿಯನ್ನು ಮುಂದುವರಿಸಿರುವಂತದ್ದು. ಸೊ ಅಧಿಕಾರಿಗಳ ಆ ಪರಿಶೀಲನೆ ಬಳಿಕ ಏನಾದ್ರೂ ಆ ಮಹತ್ವದ ಮಾಹಿತಿಗಳನ್ನು ಸಿಗುತ್ತಾ ಅನ್ನೋದು ಕಾಯ್ದು ನೋಡ್ಬೇಕಾಗುತ್ತೆ. ಸೌಖ್ಯ.
Thank you Santosh ನಿಮ್ಮೆಲ್ಲ ಡೀಟೇಲ್ಸ್ಗೆ.